ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ, ಬಹಳ ಅದ್ಭುತವಾದ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ನಮ್ಮ ಪ್ರೀತಿಯ ಯಲಬುರ್ಗ ತಾಲೂಕಿನ ಗೆದಗೇರಿ ಗ್ರಾಮದ ಬಸವೇಶ್ವರ ಜಾತ್ರಾ ಮಹೋತ್ಸವದ ಈ ಶುಭ ಗಳಿಗೆಗೆ ಗೆಳೆಯರ ಬಳಗ ಬಹಳ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಯುವಕ ಮಿತ್ರರೇ, ತಾಯಂದಿರೇ, ಗ್ರಾಮದ ಗುರು ಹಿರಿಯರೇ, ಇಲ್ಲಿರುವ ಎಲ್ಲ ವಿಶೇಷವಾದ ಈ ದೇಶದ ಬಹುದೊಡ್ಡ ಆಸ್ತಿ ಅಂದ್ರೆ ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳನ ನಮಸ್ಕಾರಗಳನ್ನು ಹಂಚಿಕೊಂಡು ನನ್ನ ಮಾತುಗಳನ್ನ ಆರಂಭ ಮಾಡ್ತಾ ಇದ್ದೇನೆ. ಬಹುಶಃ ಬಹಳ ಅದ್ಭುತವಾದ ವೇದಿಕೆ, ಗೆದಗೇರಿಯ ಅರ್ಜುನ್ ಇಟಗಿ, ಪಕ್ಕದ ಕೊಡಗುಂಟಿಯ ಮೈಲಾರಿ ಮ್ಯೂಸಿಕ್ ಮೈಲಾರಿ, ಇವರೆಲ್ಲ ನಮ್ಮ ಜಿಲ್ಲೆಯ ಆಸ್ತಿ ಅಷ್ಟೇ ಅಲ್ಲ, ನಾಡಿನ ಆಸ್ತಿಗಳು. ಅವರಿಗೆ ದೂರ ಚಪ್ಪಾಳೆಗಳು ಬರಲಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಆತ್ಮೀಯರೇ, ಬಹಳ ಸಂತೋಷ ಅನಿಸ್ತಾ ಇದೆ, ಅಷ್ಟೇ ಸಂಭ್ರಮ ಅನಿಸ್ತಾ ಇದೆ. ಗೋಪಾಲ್ ಇಂಚಿಗಿರಿ ಅವರು ನಮ್ಮ ಜೊತೆಗಿದ್ದಾರೆ, ಧಾರವಾಡದ ಕೀರ್ತಿ ಅವರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲರಿಗೂ ನಿಮ್ಮ ಕಲಾ ಪ್ರೋತ್ಸಾಹದ ಚಪ್ಪಾಳೆಗಳು ಬರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸ್ವಲ್ಪ ಸೌಂಡ್ ಬೇಸ್ ಮಾಡಿ, ಎಕೋ ತೆಗಿ, ಬೇಸ್ ಮಾಡಿ ಪ್ಲೀಸ್. ನಾನು ಒಂದಿಷ್ಟು ಸಮಯ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಜಾತ್ರೆಗಂತ ಜನ ಜಾತ್ರೆಗೆ ಬರ್ತಾರ, ದೇವರ ನೆನಪು ಇರೋದಿಲ್ಲ ರೀ, ಇವರು ಕಾಯಿ ಕರ್ಪೂರ ಹೊಡಿದಿಲ್ಲ ರೀ. ಹುಡುಗ್ಯಾರ ಸಿಕ್ಕಾರ ರೊಕ್ಕನ ಕಳ್ಕೊಂಡು ಮಂಗೆನಂಗ ಮನುಗೆ ಬರುತ್ತಾರಿ, ಮಂಗೆನಂಗ ಮನುಗೆ ಬರುತ್ತಾರಿ. ಹೆಣ್ಣು ಗಂಡನು ಗಂಡು ಹೆಣ್ಣನು ತೆಗಳುವುದೀಗ ಸರಿಯಲ್ಲರಿ, ಒಂದು ತಾಳಕ್ಕೆ ಇನ್ನೊಂದು ತಾಳ ಕುಡಿದರೇನೆ ಸಂಗೀತರಿ, ಕುಡಿದರೇನೆ ಸಂಗೀತರಿ, ಕುಡಿದರೇನೆ ಸಂಗೀತರಿ. ಬಂಧುಗಳೇ, ಬಹಳ ಸಂತೋಷ. ಜಾತ್ರೆ ಅಂದ್ರೆ ದೊಡ್ಡ ಸಂಭ್ರಮ. ಮಸ್ತರ್ ಪಾಲಿಗೆ ಜಾತ್ರೆ ಅಂದ್ರೆ ಇನ್ನೂ ಸಂಭ್ರಮ. ಸಾಲಿ ಮಸ್ತರ ಮರ್ತಿ ದಿನ ಶಾಲೆಗೆ ಹೋಗ್ತಾನಂದ್ರ ಬಹಳ ಸಂಕಟ ಆಗತ್ರಿ ಮಸ್ತರ್ಗೆ. ಯಾಕಂದ್ರ ಜಾತ್ರೆ ದಿನ ಹೋಳಿಗಿ, ಕಡುಬು, ಮಾದ್ಲಿ, ಬುಂದೆ ಬೆಶಿ ಹೊಡೆದು ಬಿಟ್ಟಿರ್ತಾರ ಹುಡುಗರು. ಮರ್ದಿನ ಸಾಲಿಗೆ ಬಂದ್ವಿ ಅಂದ್ರ ಸುಗಂಧದ ವಾಸನೆಗ ರೂಮ್ನ್ಯಾಗ ಬಾ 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 ಬಾ. ಹುಡ್ರಿಗೆ ಹಿಂದೆ ಯಪ್ಪ ನಿಮ್ ಕೈ ಮುಗಿತೀನಿ ಅಂತ ಸಂದರ್ಭ ಬಂದ್ರ ಕಿಟಕಿ ತೆಗೀರಿ, ಕೈ ಮ್ಯಾಲೆತ್ತಿ ಸರ ಬಸ್ ಬಂತ್ರೇನ್ರಿ ಹೊರಗೆ ಹೊಕ್ಕಿನಿ ನಾನಂದೆ. ಕೈ ಮ್ಯಾಲೆತ್ತಿ ಬಸ್ ಬಂತ್ರೇನ್ರಿ ಹೊರಗೆ ಹೊಕ್ಕಿನಿ ಅಂದೆ. ಮೂರ್ನಾಲ್ಕು ಬಸ್ ಅದಿ ಬಿದ್ದಿ ಸಾರ್ ಬಸ್, ಏ ಎಕ್ಸ್ಪ್ರೆಸ್ ಬಸ್ ಬಿಡಪ್ಪ, ಹೊರಗೆ ಹೋಗಿ ನಿಂತ್ಕೊಂಡೆ. ಹೋತನ್ರಲ್ಲ ಬಸ್, ಹೋಗೈತ್ ಬರ್ರಿ ಸರ್. ಮತ್ತ ಹತ್ತು ನಿಮಿಷ ಪಾಠ ಮಾಡಕತ್ತಿದ್ದೆ, ಮೂಲೆಯಾಗ ಕುಂತಿದ್ದೆ ಮುತ್ಯ, ಸಾರ್ ಬಸ್ ರೀ ಸರ್. ನಿನ್ನ ಬಂದ್ ನಿನ್ನ ಬಸ್ ಭಾಳ ಲೇಟಾಗಿ ಬಂತಲ್ಲೋ ಮುತ್ತಣ್ಣ ಅಂದೆ. ಹೊರಗೆ ಹೋಗಿ ನಿಂತ್ಕೊಂಡೆ. ಹೋತಂದ್ರೆ ಇಲ್ಲಿ ಮುತ್ತಣ್ಣನ ಬಸ್ ಅಂದೆ. ಹುಡ್ರು ಬಿಡ್ತಾವನ್ರಿ, ಹೋಗೋ ಬಸ್ ಅಲ್ರಿ ಸರ, ಇದು ವಸ್ತಿರ ಬಸ್ ರೀ ಅಂತ ಬಿಟ್ರು. ಒಂದು ಕೊಟ್ಟ ಹಚ್ಚಬೇಕು, ಎರಡು ಕೊಟ್ಟ ಬಿಡಿಸ್ಬೇಕು ಈ ಮಕ್ಕಳಿಗೆ. ಬಹಳ ಅದ್ಭುತ ಚಾಂಡ್. ಮಕ್ಕಳು ಬಾಳ ಚಂದ ಪ್ರಶ್ನೆ ಕೇಳ್ತಾರೆ. ಮಕ್ಕಳಿಗೆ ಕೇಳಿದೆ, ಮಕ್ಕಳೇ ಮೂರನೇ ಮಹಾಯುದ್ಧ ಆದ್ರ ಏನಾಗುತ್ತ ಅಂದೆ. ಬಹಳ ಚಂದ ಹೇಳಿದವ, ಏನಾಗತ್ರಿ ಸರ್, ಇತಿಹಾಸ ಪುಸ್ತಕ ಇಷ್ಟು ದಪ್ಪ ಆಗತ್ರಿ ಅಂತಂತ. ಸತ್ಯನೇ ಹೇಳಿದ್ರಲ್ಲ ಹುಡುಗರ. ಪಾದರಸ ಎಂದರೇನು ಅಂದೆ. ಹೆಂಗ್ ಉತ್ತರ ಕೊಟ್ಟವ ಸರ, ಪಾದರಸ ಎಂದರೆ ನಿಮ್ಮಂತ ಗುರುಗಳ ಪಾದವನ್ನು ಹಿಂಡಿದಾಗ ಬರುವ ರಸವೇ ಪಾದರಸ ಸರ್. ಅಪ್ಪ ಅಂದೆ. ಗಣಿತ ಪಾಠ ಮಾಡಕತ್ತಿದ್ದೆ ಪುಟ್ಟ, ಯಾಡ್ರಾಗ ಎರಡು ಹೋದ್ರೆ ಏನ್ ಉಳಿತು ಅಂದೆ. ಅರ್ಥ ಆಗ್ಲಿಲ್ರಿ ಅಂದ. ಏಯ್, ನಿನ್ನ ಕೈಯಾಗ ಎರಡು ರೊಟ್ಟಿ ಅದಾವು, ಆ ಎರಡ್ ರೊಟ್ಟಿ ಒಳಗ ಎರಡ್ ರೊಟ್ಟಿ ಕಳಿ ಏನ್ ಉಳಿತು ಅಂದೆ. ಪಲ್ಯ ಉಳಿತ್ರಿ ಸರ. ಹೆಂಗ್ ಉತ್ತರ ಕೊಟ್ಟ. ಕೂಡ್ಸೋ ಲೆಕ್ಕ ಮಾಡ್ಸಾಕತ್ತಿದ್ದೆ ಪುಟ್ಟ, ನಿನ್ನ ಕೈಯಾಗ ಮೂರು ಸೇಬು ಹಣ್ಣು ಅದಾವು, ಎಲ್ಲದವ್ರಿ ಅಂದ. ಹಂಗ ಅನ್ಕಾರೋ ಇರ್ಲಾರ್ದ ಹೆಂಗ ಅನ್ಕಲ್ರಿ ಅಂದ. ನಿಮ್ಮ ಅಪ್ಪನ ಗಂಟೆ ಏನಾರು ಹೋಗುತ್ತ ನನಕ ಅಂದೆ. ಆಯ್ತಾಡ್ರಿ ಸರ್ ಅಂದ. ಹಾ, ನಿನ್ನ ಕೈಯಾಗ ಮೂರು, ನನ್ನ ಕೈಯಾಗ ಮೂರು, ಎಷ್ಟಾದವು? ಒಂಬತ್ರಿ ಸರ ಅಂತ. ಲೆಕ್ಕ ತಪ್ಪಾಗತ್ತೋ ಮುತ್ತು ಅಂದೆ. ಹಂಗ ಅನ್ಕೊಳ್ರಿ ಸರ, ಲೆಕ್ಕ ತಪ್ಪಾಗತ್ತ, ಹಂಗ ಅನ್ಕರಿ ನಿಮ್ಮ ಅಪ್ಪನ ಗಂಟೆ ಏನಾರು ಹೋಗುತ್ತನ್ರಿ ಅಂತ. ಬಹಳ ಚಂದ ಉತ್ತರ ಕೊಡ್ತಾರೆ ಬಂಧುಗಳೇ. ಮಕ್ಕಳು ಎಂತ ಅದ್ಭುತ ಅಂದ್ರೆ, ಅದಕ್ಕೆ ನಾನು ನಿಮ್ಮನ್ನು ವಿನಂತಿ ಮಾಡ್ತೀನಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡ್ರಿ, ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಟ್ಟು ಅವ್ರನ್ನ ಆಸ್ತಿ ಮಾಡಿದ್ರ ಈ ದೇಶಕ್ಕೆ ದೊಡ್ಡ ಶಕ್ತಿ ಆಗ್ತಾರೆ ಅಂತಕ್ಕಂಥ ಮಾತನ್ನ ಬಂಧುಗಳೇ ನಿಮ್ಮೊಟ್ಟಿಗೆ ಹೇಳ್ತಾ, ಜನಪದ ಎಷ್ಟ್ ಚಂದ ಇತ್ತು ಅವತ್ತಿ ನಮ್ ಜನಪದ ಬಾಳ್ ಚಂದ. ಗಂಡ ಹೆಂಡಿರ ಜಗಳ. ಎಷ್ಟನೇ ಕ್ಲಾಸ್ ನೀನು? ಹ, ಎಂಟು. ನಿನಗೇನ್ ಗೊತ್ತಪ್ಪ ಇದ್ರೊಳಗಿನ ಗಂಟು? ಲೇ ತಮ್ಮ, ವಯಸ್ಸಾದ ಯಜಮಾನ ಬಾಯಿ ಮುಚ್ಕೊಂಡು ಸುಮ್ಮನ ಕುಂತಾನಲ್ಲೇ. ನಮ್ಮ ಚಿನಿವಾಲರ ಗುರುಗಳ ಒಟ್ಟ ಬಾಯಿ ತೆಗಿವಲ್ರು. ನೀನು ಎಂಟನೇ ಕ್ಲಾಸ್, ಗಂಡ ಹೆಂಡಿ ರಜೆಗಳಂದ್ರ ಉಂಡು ಮಲಗತ್ತಾನ ಕರಿ ಅಂತ. ನೀನು ತೇರಿ ಓದ್ಕೊಂಡೆ, ಅವ್ರು ಪ್ರಾಕ್ಟಿಕಲ್ ಮಾಡ್ಯಾರ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಂಗ. ಗಂಡ ಹೆಂಡಿರ ಜಗಳ ಗಂಧ ತೀಡಿದಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಲಿಂಗಕ್ಕೆ ಎರಕ ಹೊಯ್ದಾಂಗ, ಗಂಗವನ ಗಂಗವನ ಜೊತೆ ಕೂಡಿ ಹರಿದಾಂಗ. ಮೈಲಾರಿ ಪದ ಹಾಡ್ಬೇಕಾದ್ರೆ ಎಷ್ಟು ಚಂದ್ರ ನಿಮ್ ನಿಮ್ಮ ಅದ್ಭುತವಾದ ಪ್ರೋತ್ಸಾಹ ಕೊಟ್ರಿ, ಬಹಳ ಧನ್ಯವಾದಗಳು ನಿಮಗೆ. ಆ ಆಗಿನ ಕಾಲದ ಜನಪದ ಹೇಗಿತ್ತು ಅಂದ್ರ, ಹದ ನೋಡಿ ಹರಗಣ್ಣ ಹಸಿ ನೋಡಿ ಬಿತ್ತಣ್ಣ, ಹದ ನೋಡಿ ಹರಗಣ್ಣ ಹಸಿ ನೋಡಿ ಬಿತ್ತಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಗರಿ ನೋಡಿ ಕಬ್ಬ ಕಡಿಯಣ್ಣ, ಹೆಣ್ಣಿನ ಗುಣ ನೋಡಿ ಶರಗ ಹಿಡಿಯಣ್ಣ.
ಅವಾಗ ಸುಗ್ಗಿ ಮಾಡ್ಬೇಕಾದಾಗ ಎಂತ ಪದ ಹಾಡ್ತಿದ್ರು ಅಂದ್ರ, ಹಾದಿಯ ಹೊಲ ನೋಡು, ಗೋಧಿಯ ಹೊಲ ನೋಡು, ಹಾದು ಹೋಗುವಳ ಮುಖ ನೋಡು, ಹಾದು ಹೋಗುವನ ನಗು ನೋಡು. ನಮ್ಮ ಹುಡುಗರಿಗೆ ಸುಗ್ಗಿ ಮಾಡಬೇಕಾದಾಗ ಹೊಂಟೈತಿ ನೋಡೋ ಗೆಳೆಯ ನಿನ್ನ ಪ್ರೀತಿ ಪಾರಿವಾಳ, ಹೊಂಟ ಪುಟತ್ ನಿಂದಲ್ಲ ಪಾರಿವಾಳ ಬಂದ ಕಡೆ. ಎಂತೆಂತ ಹಾಡು ಬರಕತ್ತವಂದ್ರೆ ಈಗಿನ ಕಾಲದಾಗ ಎಲ್ಲಾರು ಮಾಡ್ತಾರಂತೇಳಿ ನನ್ನ ಮಾಡ್ದಂಗಾತ್ರಿ ಲವ್ವ, ಲವ್ ಮಾಡಿದಂಗ ಮಾಡಿ ನನ್ನ ಕೈಯಾಗ ಕೊಟ್ಟ ಹೋದಲ್ರಿ ಬವ್ವ, ಆಕಿ ಹಗರಿಲ್ರಿ ಹನುಮವ್ವ. ಇದು ನಮ್ ಜನಪದ ಅಲ್ಲ ಬಂಧುಗಳ. ಹಿಂದೆ ಒಂದ್ ಬಾಳ ಚಂದ ಜನಪದ ಹುಟ್ಟಿಕೊಳ್ತವು. ತಿಂಗಳ ಮುಳಗಿದವೋ ರಂಗೋಲಿ ಬೆಳಗಿದವೋ, ನಮ್ಮ ಗೆದಗೇರಿ ಬಸವಣ್ಣನ ಪೂಜೆಗೆಂದು ಬಾಳೆ ಬಾಗಿದವೋ. ನಾಲ್ಕು ಹುಡುಗರು ಸೇರ್ಕೊಂಡ್ರಿ ಹಾಡು ಬೇರೆ ಮಾಡಿಬಿಟ್ರು. ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ, ಈ ಜೀವ ಎಂದಾಕಿ ನನ್ನ ಚಿಂತ್ಯಾಗ ಇರಲಿಲ್ಲ, ಇಲ್ಕಲ್ಲ ಸೀರಿ ಉಟ್ಟ ಪೋರಿ ಮಾಡ್ಯಾಳು ನನ್ನ ಪ್ಯಾಲಿ, ತಾಳಿಯ ಕಟ್ಟಿಕೊಂಡು ತವರಿಗೆ ಬಂದು ಆಡ್ಯಾಳ ಜೋಕಾಲಿ. ಇದು ನಮ್ ಜನಪದ ಅಲ್ಲ. ಯಾವುದು ನಮ್ ಜನಪದ ಅಂದ್ರೆ ಬಂಧುಗಳೇ, ಯಾವುದು ನಮ್ ಜನಪದ? ಕುದುರೆಗೆ ಕೋಡಿಲ್ಲ, ಕ್ವಾಣಗಾಡರಿಕಿಲ್ಲ, ತೆಂಗಿನ ಮರ ಕಾಟಿಸಲಿಲ್ಲ, ತೆಂಗಿನ ಮರ ಕಾಟಿಸಲಿಲ್ಲ, ಬಿಜಾಪುರದ ಗೋಳ ಗುಮ್ಮಟಕ ಕಳಸಿಲ್ಲ, ಎಳಗರು ಎತ್ತಲ್ಲ ದಳವಾಗಿ ದೊರೆಯಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ಮನೆಗೆ ಬಂದಳಿಯ ಮಗನಲ್ಲ, ನನ್ನ ಮಗಳೇ ಮಾತು ತಂದವಳು ಮಗಳಲ್ಲ. ಇದು ನಮ್ ಜನಪದ. ಎಂತ ಅದ್ಭುತ ಜನಪದ. ಹಳ್ಳಿ ಒಳಗ ತಾಯಿಂದ್ರ ಬಾಳ ಚಂದ ಪದ್ಯ ಕಟ್ಟಿ ಹಾಡ್ತಾರ. ಮಕ್ಕಳು ರಮಿಸ್ಬೇಕಾದ್ರ ಚಂದ ಚಂದ ಚೆಲ್ಲುವ ಚೊಂಗು ಬಿಟ್ಕೊಂಡ್ ಬರುವ, ಎಂಟೆತ್ತಿನ ಬಂಡಿ, ಬಂಡಿ ಮ್ಯಾಲೆ ನವಿಲು, ನವಿಲ್ಗೇರಿ ನೋಡೋ, ನವಿಲ್ ಪುಚ್ಚ ನೋಡೋ. ಮೊಬೈಲ್ ಒಳಗಿಟ್ಟು ಹೊರಗೆ ಬಂದ್ ನೋಡಿದ್ರೆ ಚಂದಪ್ಪ ಹಂಗ ಕಾಣ್ತಾನ, ಇಲ್ಲಂದ್ರ ಅವ್ರ ಅಪ್ಪನ ಕಾಣಲ್ಲ, ಅವ್ರ ಅವನ ಕಾಣಲ್ಲ. ಎಷ್ಟ್ ಚಂದ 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 ಚೆಲ್ಲುವ, ಬಾಯಾಗ ತುತ್ತಿಡ್ತಾ ಚೊಂಬು ಬಿಟ್ಕೊಂಡ್ ಬರುವ, ಎಂಟೆತ್ತಿನ ಬಂಡಿ, ಬಂಡಿ ಮ್ಯಾಲೆ ನವಿಲು, ನವಿಲ್ಗೇರಿ ನೋಡೋ, ನವಿಲ್ ಪುಚ್ಚ ನೋಡೋ, ಚಿಗ್ರಿ ಚಿಗ್ರಿ ಚಿಕ್ಕಪ್ಪ, ಅಂಬ್ರಿಕಾಳ ಮುಕ್ಕಪ್ಪ, ಪಾಟಿ ಮ್ಯಾಲೆ ಪಾಟಿ, ಒನ್ಸ್ ಮೋರ್ ಪಾಟಿ ಮ್ಯಾಲೆ ಪಾಟಿ, ಗಿಡ್ಡವ ಗಿಡ್ಡಪ್ಪ ಸೇರಿ ಕರ್ಕಿ ಹೊಲ ಮಾಡಿ ಓಡಿ ಹೋಗ ಗಿಡ್ಡವ್ವ ಹಿಡ್ಕಂಬಾರ ಗಿಡ್ಡಪ್ಪ.
ಆನಿ ಬಂತೊಂದ ಆನಿ ಬಿಜಾಪುರದ ಆನಿ, ಹಾದಿ ತೆಪ್ಪಿ ಬಂತು, ಹಾದಿಗೊಂದುಡ್ಡು ಬೀದಿಗೊಂದುಡ್ಡು, ಅದ ದುಡ್ಡ ಕೊಟ್ಟು ಸೇರ್ ಕೊಬ್ಬರಿ ತಂದು ಲಟ ಲಟ ಮುರಿದು ಹುಡ್ರ ಕೈಯ ಕೊಟ್ಟು ಹುಡ್ರ ಮುಕ್ಕಳಿ ಸುಟ್ಟು. ಎಷ್ಟು ಚಂದ ಹಾಡ್ತಿದ್ರ ಅವಾಗ. ಆ ಅದ್ಭುತ. ಮಗು ಅಳ್ತಾ ಇತ್ತು, ತಾಯಿ ಬಿಡ್ತಿರ್ಲಿಲ್ಲ. ಎಷ್ಟ್ ಚಂದ. ಹಾವಿನ ಹೆಡೆ ಚಂದ, ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀನಿದ್ದರೆ ನನ್ನ ಮನೆಯಂದ. ಮಗು ಅಳ್ತಾ ಇತ್ತು, ತಾಯಿ ಮತ್ತೊಂದು ಪದ ಹಾಡ್ತಿದ್ಲು. ಎಷ್ಟ್ ಚಂದ. ಅಳಬ್ಯಾಡು ನನ್ನ ಕಂದ, ನನ್ನ ಹಾಲ ಮಾರಿ ಬರ್ತೀನಿ, ಹಾಲ ಮಾರಿ ಬರ್ತೀನಿ, ನಿನಗ ಹಾಲಿನ ಗಡಗ ತರ್ತೀನಿ, ಮೊಸರು ಮಾರಿ ಬರ್ತೀನಿ, ನಿನಗ ಹಸು ರಂಗಿ ತರ್ತೀನಿ, ಬೆಣ್ಣೆ ಮಾರಿ ಬರ್ತೀನಿ, ನಿನಗುಣ್ಣಿ ಎಂಗಿ ತರ್ತೀನಿ, ಮಜ್ಜಿಗೆ ಮಾರಿ ಬರ್ತೀನಿ, ನಿನಗೆ ಗೆಜ್ಜೆ ಡಾಬು ತರ್ತೀನಿ. ಮಗಳು ಅಳ್ತಾ ಇತ್ತು, ತಾಯಿ ಮತ್ತೊಂದು ಪದ ಹಾಡ್ತಿದ್ಲು. ಕಾಗಿ ಕಾಗಿ ಕವ್ವ. ಯವ್ವ ನೀವ್ ಹಾಡ್ರ ಮೊದ್ಲ. ಕಾಗಿ ಕಾಗಿ ಕವ್ವ, ಮಾಮ ಬಂದ ನೋವ, ಯವ್ವ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ ಹಂಡೆ ದಂತ. ಒಡಿಬೇಡ ಮಾರ, ಅದನ್ನ ಒಡಿಬೇಡ, ಅದನ್ನ ಒಡಿಬೇಡ. ಈಗಿನ ಮಕ್ಕಳಿಗೆ ಹಂಡೆನ ಗೊತ್ತಿಲ್ಲ, ತಾಮ್ರದ ಕೊಡ ಗೊತ್ತಿಲ್ಲ. ಈ ಮಕ್ಕಳಿಗೆ ಇಪ್ಪತ್ತು ಲೀಟರ್ can ಗೊತ್ತು, ಎರಡ್ ಲೀಟರ್ ವಾಟರ್ ಡಬ್ಬಿ ಗೊತ್ತು. ಅವ್ವ ಹಿಂಗ್ ಹಾಡದ್ರಾಗ ಸತ್ಯಪ್ಪ ಈ ಹಾಡು ನೋಡದ ಬೇಡ, ಕೇಳದ ಬೇಡ, ಹುಡುಗ ಗೊರ್ರ ಗೊರ್ರ ನಿದ್ದೆ ಮಾಡಿದಂಗ ಮಾಡ್ತಿತ್ತು. ಇವತ್ತಿನ ತಾಯಂದ್ರ ಅಬ್ಬಬ್ಬ ಹುಡುಗರೊಳಕತ್ರ ಸುಮ್ಮನೆ ಆಗಲ್ಲ ಯಪ್ಪ. ಅಯ್ಯೋ ಯವ್ವ, ನೀನು ಸುಮ್ಮನಾಗ ಮೊದ್ಲು, ಅವ ಸುಮ್ಮನ ಹಾಕನ ಅದ. ಹುಡುಗ ಇನ್ನೂ ಜೋರಳಕತ್ರ ಅವ ಕೈಯಾಗ ಮೊಬೈಲ್ ಕೊಟ್ಟು ಒಂದ್ ಹಾಡು, ಅದ್ರಾಗ ಹಾಡು ಬರ್ತಾ ಕೊಲ್ಲೆ ನನ್ನನ್ನೇ. ದೊಡ್ಡವಾದ್ಮೇಲೆ ಅಪ್ಪನ ಅನ್ಕೊಂದು ಮದಿ ಬಿಟ್ಟು ನೋಡಿ ಬಿಡ್ತಾನ್ರಿ ಆ ಮಗ. ಬಂಧುಗಳೇ, ಯಾವ್ದು ನಮ್ ಜನಪದ ತಾಯಂದ್ರ ಕುಂತಲೇ ಹೇಳ್ತಿದ್ರು, ಯಾಕ ಗಂಡನ ಹೆಸರು ಒಡಪಿಟ್ಟು ಹೇಳಂದ್ರ ಆ ಕಪಾಟು ಈ ಕಪಾಟು ಸಣ್ಣ ಕಪಾಟು ದೊಡ್ಡ ಕಪಾಟು, ನನ್ನ ಗಂಡನ ತಲಿ ಸಪಾಟು, ಬೆಕ್ಕು ಬಂತು ಉಷ್ಯ, ನನ್ನ ಗಂಡನ ಹೆಸರು ಬಸ್ಯ. ಧಾರವಾಡದಾಗಿರೋದು ಮೂರು ಸಾವಿರ ಮಠ, ಹುಬ್ಳಿಯಾಗಿರೋದು ಸಿದ್ದಾರೂಢರ ಮಠ, ಕೊಪ್ಪಳದಾಗಿರೋದು ನನ್ನ ಅಪ್ಪನ ಗವಿ ಮಠ, ನಮ್ಮ ಗೆದಿಗೆಯರಾಗಿರೋದು ಬಸವಣ್ಣ ದೇವರನ್ನ ಮಠ. ಅದೇ ನನ್ನ ಗಂಡ ಹೊಡಿತನ್ರಿ ಕಂಠ ಮಠ ಅಂತ ಒಡಪೆಟ್ಟಿಸಿ. ಕಚ್ಚಕ್ಕಿ ನುಚ್ಚಕ್ಕಿ ಜಾಜಿ ಹೂವ ಜೇನುತುಪ್ಪ ರನ್ನ ತಟ್ಟೆ ಮೇಲೆ ಚಿನ್ನದ ಮಣಿ ಮಾಡ್ಕೊಂಡು ಬೆಳ್ಳಿ ರೂಪಾಯಿ ಲೆಕ್ಕ ಮಾಡ್ತಾರ ನನ್ನಾತಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಆಕಾಶದಾಗ ಹಾರೋದು ಹೊದ್ದು, ಅಂಗಡಿಯಾಗ ಮಾರೋದು ಉದ್ದು, ನನ್ನ ಗಂಡ ನನಗ ಬಹಳ ಮುದ್ದು, ನನ್ನ ಗಂಡ ನನಗ ಬಹಳ ಮುದ್ದು. ಎಷ್ಟ್ ಚಂದ. ದ್ರೌಪದಿಯನ್ನ ಮುಟ್ಟಿ ದುಶ್ಯಾಸನ ಕೆಟ್ಟ, ದ್ರೌಪದಿಯನ್ನ ಮುಟ್ಟಿ ದುಶ್ಯಾಸನ ಕೆಟ್ಟ, ಸೀತೆಯನ್ನ ಮುಟ್ಟಿ ರಾವಣ ಕೆಟ್ಟ, ನನ್ನ ಗಂಡ ನಾಟಕ ಕೆಟ್ಟ ಅಂತ ಒಡಪೆಟ್ಟ ಹೆಸರು ಹೇಳ್ತಾ ಇದ್ರು ಬಂಧುಗಳೇ.
ಹಗ್ಗಲಿ ಹೊಡೆದ್ರ ಮಗ್ಗಲಿ ಬರ್ತಾಳ, ಒಣಕಿಲಿ ಹೊಡೆದ್ರ ಕುಣ್ಕಂತ ಬರ್ತಾಳಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು ಜನಪದರು. ಎಷ್ಟು ಅದ್ಭುತ. ಹಂಪಿಯಲ್ಲಿರುವನು ವಿರೂಪಾಕ್ಷೇಶ್ವರ, ಕೊಪ್ಪಳದಲ್ಲಿರುವನು ಗವಿಸಿದ್ದೇಶ್ವರ, ಸಂಗಮದಲ್ಲಿರುವನು ಕೂಡಲ ಸಂಗಮೇಶ್ವರ, ಅವರಿನವರು ಹೃದಯೇಶ್ವರ ಅಂತೇಳಿ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು ಬಂಧುಗಳೇ. ಗದಗ ಆ ಕಡೆ ಹೊಂಬಳ, ಗದಗ ಈ ಕಡೆ ಡಂಬಳ, ನನ್ನ ಹೆಂಡತಿ ಮಗುನಾಗಿ ಶುದ್ಧ ಶಿಂಬಳ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಧಾರವಾಡದ ಆ ಕಡೆಗೆ ಡೆಂಟಲ್ಲು, ಧಾರವಾಡದ ಈ ಕಡೆಗೆ ಮೆಂಟಲ್ಲು, ನನ್ನ ಹೆಂಡತಿ ಒಂದು ಕ್ವಿಂಟಲ್ ಅಂತ ಒಡಪಿಟ್ಟ ಹೆಸರು ಹೇಳ್ತಾ ಇದ್ರು. ಇವತ್ತ good morning same to you, good night same to you, good afternoon same to you. ಯಾರಾದ್ರೂ ಮದುವೆ ಗೆಳೆಯ wish you happy married life ಅಂದ್ರ ಗದ್ದಲ್ದಾಗ ಸೇಮ್ ಟು you ಅಂತ ಬಿಡ್ತಾನೆ. ಹೆಂತ ಲಬ್ ಲಬ್ ಹುಯ್ಕಂತ ಮ್ಯಾಕ್ ಮಾರಿ ಹೋಗ್ಬೇಕಾಕಿ ಬಂದ್ರು. ಗೋಪಾಲ್ ಅವರಿಗೆ ಕನ್ಯೆ ನೋಡಕ್ ಕರ್ಕೊಂಡೋಗಿದ್ದೆ. ಗೋಪಾಲ್ ಅವರೇ ಹುಡುಗಿ ನೋಡ್ರಿ ಅಂದೆ. ಹುಡುಗಿ ನೋಡಿದ, ಹುಡುಗಿ ತುಂಬಾ ಬ್ಯೂಟಿಫುಲ್ ಆಗಿದ್ಲು. ಹುಡುಗಿ ನೋಡಿದ್ರ ಗಾಬರಿಯಾಗಿ, ತಂಗಿ ನಿನ್ ಹೆಸರೇನು ಬೇ ಅಂದ. ಮಾಡಿಕಣ ಹುಡುಗಿ ತಂಗಿ ಅನ್ಬೇಡ್ರಿ, ಬ್ಯಾರೆ ಮಾತಾಡ್ರಿ ಅಂದೆ. ಮತ್ತಿಷ್ಟು ಗಾಬರಿಯಾಗಿ, ತಂಗಿ ನೀನು ಏಸು ಮಂದಿ ಅಣ್ತಮ್ಮಂದ್ರಂದ. ಸರಗ ತೆಗೆದು ಹಾಕ್ಯಂದ್ರ, ಯಪ್ಪ ಈಸ್ತನ ಇಬ್ರಿದ್ರು ನೀನೊಬ್ಬ ತಾದಿ ಮೂವರಾದ್ರಿ ಅಂತ ಅವಲಕ್ಕಿ ಮಾಡಿ ತಿಂದ ಮನೆ ಕಡೆಗೆ ಹೋಗಿ ತಮ್ಮ ಅಂದ್ಲ. ಹಂಗೋ ಹಿಂಗೋ ಮಾಡಿ ಕನ್ಯೆ ಹುಡ್ಕಕ್ ಹೊಂಟಿವಿ, ಒಂದು ಹಾಡು ಕಟ್ಟಿ ಹುಡ್ಕಕ್ ಹೊಂಟಿವಿ. ಹುಡುಗ ಹಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ, ಯಾರು ಮಾತು ಇವ್ರ ಬಗ್ಗೆ ಕೇಳಬ್ಯಾಡ್ರಿ, ಸೇರಿದ ಮಂದಿ ಕೆಟ್ಟ ಹುಡುಗ ಅಂತಾರಿ, ಎಲ್ಲ ಮಾಡಿ ಮುಕ್ಷನಂತ ಹೇಳ್ತಾರಿ, ಏನಲ್ಲದ ಮಾಡೇನಂತ ನೀವ ಹೇಳ್ರಿ. ಹೇ ಹುಡುಗ ಹಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಗೆಳೆಯರೆಲ್ಲ ಆಡುವಾಗ ಸುಮ್ಮನೆ ಹ್ಯಾಂಗ್ರಿ ಯವ್ವ ಸುಮ್ಮನೆ ಹ್ಯಾಂಗ್ರಿ, ಕುಂಡ್ರಲ್ಲಾರ್ದ ಇಸ್ಪೆಟ್ಟಿನ ಆಡ್ತಾನ್ರಿ, ಕುಂಡ್ರಲ್ಲಾರ್ದ ಇಸ್ಪೆಟ್ಟಿನ ಆಡ್ತಾನ್ರಿ, ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಹೆಂಡ ಸಾರ ಅಂತೂ ಇವ್ರು ಕುಡಿಯೋರಲ್ರಿ, ಪಾರ್ಟಿ ಮಾಡ್ದಾಗ ಒಂದೊಂದ್ ಸಾರಿ ಕುಡಿತಾರಿ, ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಯಾವ ಹೆಣ್ಣನ ಕಣ್ಣೆತ್ತಿ ನೋಡೋರಲ್ರಿ, ಕುಡ್ದಾಗ ಯಾರು ಏನು ಮಾಡ್ತಾರ ಹೆಂಗ ಹೇಳೋದ್ರಿ, ಹುಡುಗ ಹ್ಯಾಂಗೇನಂತ ತಿಳಿಬ್ಯಾಡ್ರಿ, ಕಣ್ಣ ಮುಚ್ಚಿ ನಮ್ಮ ಹುಡುಗನಿಗೆ ಹುಡುಗಿ ಕೊಡ್ರಿ. ಲವ್ ಗಿವು ಅಂತ ಇವರು ಮಾಡೇ ಇಲ್ರಿ, ಅಂತ ಹುಡುಗ ಅಲ್ರಿ, ಹಂಗಂದ್ರ ನಿಮ್ಮಂತರ ಬಾಯಾಗ ಹುಳ ಬೀಳ್ತಾವ್ರಿ. ಲವ್ ಗಿವು ಅಂತ ಇವರು ಮಾಡೇ ಇಲ್ರಿ, ಎಲ್ಲೇ ಒಂದು ಸ್ಟೆಪ್ನಿ ಇಟ್ಟಾನಂತ ನಾವೇ ನೋಡಿಲ್ರಿ. ಕೊಡ್ತಾರನ್ ಕನ್ಯಾ ಬಡದು ಒಡಿಸಿದ್ರು. ಹಂಗೋ ಹಿಂಗೋ ಮಾಡಿ ಲಗ್ನ ಮಾಡಿದೀವಿ. ಲಗ್ನದಾಗ ಎಷ್ಟು ಸಂಭ್ರಮ ರೀ ಗೋಪಾಲ್ ಅವರಿಗೆ.
ಹುಡುಗಿ ಹುಡುಗನ ಪಕ್ಕಕ್ಕೆ ನಿಂತ್ಕೊಂಡು ಕುಲುಕುಲು ಅಂತಿದ್ರು. ಪಾಪ ಹೆಣ್ಮಗಳು ಗಂಡನ ಮನೆಗೆ ಬರಬೇಕಾದಾಗ, ತವ್ರ ಮನೆ ಬಿಟ್ಟು ಬರಬೇಕಾದಾಗ ಹೆಣ್ಣು ಮಕ್ಕಳಿಗೆ ಜೀವ ತತ್ತರಿಸಿ ಬಂತು, ಕಣ್ಣು ಒತ್ತರಿಸಿ ಬಂತು, ಎರಡು ಹನಿ ನೀರು ಕಣ್ಣಾಗ ಬಿದ್ದವು. ಅವಾಗ ಅವ್ರ ಅಪ್ಪನ ಕಣ್ಣಾಗ ನೀರು, ಅವ್ರವ್ವನ ಕಣ್ಣಾಗ ನೀರು, ಅಣ್ತಮ್ಮಂದ್ರ ಕಣ್ಣಾಗ ನೀರು, ಎಲ್ಲರೂ ಅಳಾಕತ್ತಾರ. ನಾನೊಬ್ಬ ಸುಮ್ಮನೆ ಕೂತ್ಕೊಂಡ್ರೆ ತಪ್ಪಾಗತ್ತಂತ ಹೇಳಿ ಗೋಪಾಲ್ ಸರ್ ಬಿದ್ದು ಲಾಬ್ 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 ಹೋಯ್ತಾರ. ಮಾವಂದ ಎದಕ್ ಅಳಕತ್ತಿ ಹೇಳಿ ದೇವ್ರ, ಮಾವ ನೀನ್ ಎದಕ್ ಅಳಕತ್ತೀಯೋ? ಇಪ್ಪತ್ತು ವರ್ಷ ಬಹಳ ಸಾಕಿನ ಕಷ್ಟಪಟ್ಟು ಕಳ್ಸಾಕತ್ತೀನಿ, ಅದಕ್ಕೆ ಅಳಕತ್ತೀನಿ, ನೀನ್ ಯಾಕೆ ಅಳಕತ್ತಿ ಮಾವ? ನೀನ್ ಇಪ್ಪತ್ತು ವರ್ಷಕ್ಕೆ ಇಷ್ಟು ಅಳಕತ್ತಿ, ನಾನು ಆಕಿನ ಮುಂದೆ ಎಂಬತ್ತು ವರ್ಷ ಹಾಕಬೇಕು, ನಾನಿಷ್ಟು ಹೊಯ್ಕೆ ಬಡ್ದು ಲೆಕ್ಕ ಹಾಕಿ ನೀನು ಅಂತಂದ. ಬಂಧುಗಳೇ, ಹಾಸ್ಯ ಎಲ್ಲಾ ಕಡೆಗೆ ಸಿಗುತ್ತೆ. ವಿಶೇಷವಾಗಿ ನಮ್ಮ ಜನಪದೊಳಗ ಎಂಥ ಅದ್ಭುತ ತಾಯಂದ್ರು ಬಹಳ ಚಂದ ತವ್ರಂದ್ರೆ ಇವತ್ತೆಲ್ಲರೂ ಜಾತ್ರೆಗೆ ಬಂದಿರಿ, ಎಷ್ಟ್ ಚಂದ ತಾಯಿ ತಾಯಿ ಮತ್ತು ತವ್ರಂದ್ರೆ ಎಷ್ಟು ಪ್ರೀತಿ ಅಂತಂದ್ರ, ಹಾಲುಂಡ ತವರಿಗೆ ಏನಂತ ಹರಸಲಿ, ಹೊಳೆದಂಡೆಲಿರುವ ಗರಕಿಯ ಕುಡಿಯಂಗ ಹಬ್ಬಲಿ ನನ್ನ ರಸಬಳ್ಳಿ ಅಂತ ಹೇಳ್ತಾರ. ಹೋಗ್ತೀನಿ ಹೊಸೀಲೆ, ಹೋಗ್ತೀನಿ ಬಾಗಿಲೆ. ಮದುವೆಯಾಗಿ ಹೋಗ್ತಕ್ಕಂಥ ಹೆಣ್ಮಕ್ಳು ತವ್ರ ಮನೆಗೆ ಹೆಂಗ ಹಾರೈಸ್ತಾರಂದ್ರ, ಹೋಗ್ತೀನಿ ಹೊಸೀಲೆ, ಹೋಗ್ತೀನಿ ಬಾಗಿಲೆ, ಹೋಗಿ ಬರತೀನಿ ಹಡದವರೇ, ಹೋಗಿ ಬರತೀನಿ ಹಡದವರೇ, ನನ ಸುಖವಾಗಿ ಬಾಳ್ರೋ ಹಣ ತಮ್ಮಂದಿರ. ಒಬ್ಬ ಹೆಣ್ಮಗಳು ಇವತ್ ನಂಗ ಯಾವತ್ತು ಹೆಣ್ಮಕ್ಳು ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ. ಆಕೆ ಏನಂತ ಕೇಳ್ತಿದ್ಲ ಅಂದ್ರ, ಯವ್ವ ನೀನ್ ಏನಾರ ಮಾಡು, ಒಳ್ಳೆ ಗಂಡನ್ ಕೊಡಂತ ಕೇಳ್ತಿದ್ಲು. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಬಡತನ ನನಗಿರಲಿ ಹುಡುಕಿದಣಿ ಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಕುಡುಕ ಗಂಡನಿಗೆ ಕೊಡಬ್ಯಾಡ, ಹಡೆದವ್ವ ಕೆಡುಕಾಗುವುದು ನೋಡೋ ನನ್ನವ್ವ, ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ, ಬರಬಾರದ ಮಾತು ಬರುತ್ತಾವ. ದೂರದ ಊರಿಂದ ತವರಿಗೆ ಬಂದಾರ, ದೂರದ ಊರಿಂದ ತವರಿಗೆ ಬಂದಾರ, ಅಣ್ಣನ ಮಕ್ಕಳು ಅಂಗಳದಾಗ, ಅಣ್ಣನ ಮಕ್ಕಳು ಅಂಗಳದಾಗ ಕಂಡಾರ, ಅತ್ತಿ ಬಂದಾಳಂತ ಕರಿತಾರ, ಅತ್ತಿ ಬಂದಾಳಂತ ಕುಣಿತಾರ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೂರಿಗೆ ನನ್ನ ಕೊಡಬ್ಯಾಡ, ಮುದ್ದಿನ ಮಗಳೆಂದು ತಿದ್ದಿ ಬೆಳೆಸಿದೆಯವ್ವ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ, ಬುದ್ಧಿಗೇಡಿಗಳಿಗೆ ಕೊಡಬ್ಯಾಡ ನನ್ನವ್ವ, ಹತ್ತು ಕಾಗೆಗೆ ಹಂಚಬ್ಯಾಡ. ಎದ್ದೇನಾ ನನ್ನವ್ವ ಬಿದ್ದೇನಾ ನಿನ ಕಾಲ, ಇದ್ದೋರಿಗೆ ನನ್ನ ಇದ್ದೋರಿಗೆ ನನ್ನ ಕೊಡಬ್ಯಾಡ, ಇದ್ದಲ್ಲಿಗೆ ಮಾತು ಬರುತ್ತಾವ. ಎಸ್, ಸಾಕು. ಮೈಲಾರಿ ಅವರ ಹಾಡನ್ನು ನಾನು ಕೇಳಿಸ್ಕೊಳ್ಬೇಕು, ನೀವು ಕೇಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ ಇನ್ನೊಂದ್ ಸಾರಿ ಎಸ್ ನಾನು ಮತ್ತೂ ಇನ್ನೊಂದ್ ಸಾರಿ ಇನ್ನೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಿರಿಯರಿಗೆ, ಎಲ್ಲ ಹಿರಿಯರೇ ನಿಮ್ಗೆ ಹ್ಯಾಟ್ಸಪ್, ಅಧ್ಯಕ್ಷ ನಿಮ್ಗೆ ಹ್ಯಾಟ್ಸಪ್. ಯಾಕಂದ್ರ ಗೆದ್ಗೇರಿ ಒಳಗ ಇಷ್ಟೆಲ್ಲ ನೋಡಿದೆ, ಆದ್ರೆ ಒಂದು ನವಿಲು ನನಗೆ ಕಾಣಲಿಲ್ಲ, ಒಟ್ಟ ಒಂದು ಒಂದು ನವಿಲು ನನಗೆ ಕಾಣಲಿಲ್ಲ. ಆ ಅದ ಒಂದ್ರಿ ನವಿಲ್ನಾಗ ಎರಡು ವಿಧ ನವಿ ಎಸ್ ಆ ನವಿಲ್ನಾಗ ಎರಡು ವಿಧ ಅಧ್ಯಕ್ಷರೇ. ಒಂದನೇದು ಗಪ್ಚುಪ್ ನವಿಲು, ಒಂದು ಸೈಲೆಂಟ್ ನವಿಲು, ಇನ್ನೊಂದು ವೈಲೆಂಟ್ ನವಿಲು. ಮೂರು ಕ್ವಾರ್ಟರ್ ಕುಡ್ದಿರ್ತಾರ. ಗೌಡ್ರು ನಮಸ್ಕಾರ ರೀ. ನಮಸ್ಕಾರ. ಊಟ ಗೌಡ್ರ ನೈಂಟಿ ಹೊಡೆದು ಒಂದು ಎಗ್ರೆಸ್ ತಿಂದಿರ್ತಾರ. ಇವ್ರು ನೋಡ್ಬೇಕು, ಏ ಇವು ಎಲ್ಲ ಹಳ್ಳಿಯಾಗ ಅದಾವ್ರಿ ಇವು. ರಾತ್ರಿ ಎಂಟಾದ್ರೆ ಹೆಂಡತಿ ಮುಂದೆ ಬಂದ, ಏ ನಾನೇನಾರ ಗ್ರಾಮ ಪಂಚಾಯತಿ ಮೆಂಬರ್ ಆದ್ರೆ ಈ ವಾರ್ಡ ಬದಲಾಯಿಸ್ತೀನಿ. ಆ ಹೆಂಡತಿ ಹಿಟ್ಟು ನಾತಳ ಮನಸ್ಸಿನಾಗ ಜಿಟ್ಟ ಅಂತ ಲಗಾಡಿ. ನಾನು ಅಪ್ಪಿತಪ್ಪಿ ಎಂ ಎಲ್ ಎ ಆದ್ರೆ ಈ ಕ್ಷೇತ್ರನ ಬದಲಾಯಿಸ್ತೀನಿ ಅಂತಾನೆ, ಮುಖ್ಯಮಂತ್ರಿ ಆದ್ರೆ ರಾಜ್ಯ ಬದಲಾಯಿಸ್ತೀನಿ, ಪ್ರಧಾನಮಂತ್ರಿ ಆದ್ರೆ ದೇಶ. ಏಂತಂತಾಳೆ, ಏ ಜಕುಮಾರ, ಕುಡ್ದು ನಿಷೇಧಾಗ ಲುಂಗಿ ಅನ್ಕೊಂಡ್ರೆ ನಾನು ಲಂಗ ಹಾಕೊಂಡೆ, ಅದನ್ನ ಬದಲಾಯಿಸ. ಬಗ್ಗಿ ನೋಡ್ಕೊಂತ ನಾವ ಹೆಂಡತಿ ಕರಿ ಲಂಗ ಹಾಕೊಂಡ್ಬಿಟ್ಟಿರ್ತಾನ. ಕತ್ತಲ್ದಾಗ ಬಿಚ್ಚಾಕ ಹೊಕ್ಕ ನಾ ಹೇಳ್ತೇನ್ರಿ, ಇಳಿಗೆ ತಗೊಂಡು ಕೊಯ್ಕೊಂಬಿಡ್ತಾನ, ಮೈನ ಕೊಯ್ಕೊಂಡ್ಬಿಡ್ತಾನ ಅದನ್ನ. ಅದಕ್ಕ ಈ ನವಿಲು ಎಲ್ಲಿರ್ತಾವ ದೊಡ್ಡ ನಾವತ್ತ ನಮ್ಮೂರಾಗಿಲ್ಲೇ ಬಿನ್ನಾಳ, ನಮ್ಮೂರು ಬಿನ್ನಾಳ ಯಲಬುರ್ಗಾ ತಾಲೂಕು ಬಿನ್ನಾಳಾಗ ಗ್ರಾಮ ಪಂಚಾಯತ್ ಚುನಾವಣೆ ನಡೀತು. ಒಬ್ಬ ನವಿಲು ಚುನಾವಣೆಗೆ ನಿಂತಿದ್ದನ್ರಿ. ಮಹಾಜನಗಳೇ, ನನಗ ಹಂಗ ಮಾಡಿದ್ರ ನನಗ ಓಟ್ ಹಾಕ್ರಿ, ಹಿಂಗ ಹಂಗ ಅಂತಿದ್ದ. ಅದ ಹೊತ್ನ್ಯಾಗ ತುಂಬು ಗರ್ಭಿಣಿ ಅವ್ರ ಹೆಂಡತಿ ಹೆರ ಹೆರಿಗೆ ಆತು. ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟಿದ್ರು. ಅವ್ರ ದೋಸ್ತ್ ಬಂದು ಕಿವ್ಯಾಗ ಹೇಳಿದ, ಯಾಕ ಎಣ್ಣ ಅಕ್ಕಗ ಹೆರಿಗೆ ಆಗೈತಿ, ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರ. ಸಿಟ್ಟು ಎಲ್ಲಿತ್ತು ಎಲ್ಲಿಲ್ಲೋ ಇವ ನವಿಲು ಒದರಿ ಬಿಟ್ಟ ಮೈಕಿನ್ಯಾಗ. ಮಹಾಜನಗಳೇ, ಇವತ್ತ ನನ್ನ ಹೆಂಡತಿಗೆ ಅವಳಿ ಜವಳಿ ಇಬ್ರು ಹೆಣ್ಮಕ್ಳು ಹುಟ್ಟ್ಯಾರಂದ್ರ ಇದರ ವಿರೋಧ ಪಕ್ಷದವರ ಕೈವಾಡ ಐತೆ ಅಂದ ಬಿಟ್ಟ. ಜನರಿಗೆ ಏನು ಗೊತ್ತ, ಇದ್ರ ಚಪ್ಪಾಳೆ ಹೊಡೆದಿದ್ದ ಹೊಡೆದಿದ್ದ. ಧನ್ಯವಾದಗಳು, thank you.
ಬರ್ಲಿ, ಜೋರಾದ ಚಪ್ಪಾಳೆ. ಅದ್ಭುತವಾಗಿರುವಂತಹ ಒಂದು.